ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ತಾಲೂಕಿನ ಕೆಆರ್ಪೇಟೆ ಪ್ರೌಢಶಾಲೆಯಲ್ಲಿ ಸಸಿ ನೆಡುವ ಮೂಲಕ ಪರಿಸರ ದಿನ ಆಚರಣೆ ಮಾಡಲಾಯಿತು.
ಸೃಷ್ಟಿಯಾದ ವಿಷಾನಿಲವನ್ನ ಇಂಗಿಸುವ ಕಾರ್ಯಕ್ರಮಕ್ಕೆ ಮರಗಿಡಗಳನ್ನು ಯಥೇಚ್ಛವಾಗಿ ಬೆಳೆಸಿದಾಗ ಮಾತ್ರ ಅದು ಸಾಧ್ಯ. ಆದರೆ ಇವತ್ತು ವಿಶ್ವದಾದ್ಯಂತ 350 ಕೋಟಿ ಟನ್ಗಳಷ್ಟು ವಿಷಾನಿಲ ಉತ್ಪತ್ತಿಯಾಗಿ ಕೇವಲ 150 ಕೋಟಿ ಟನ್ಗಳಷ್ಟು ವಿಷಾನಿಲವನ್ನು ಇಂಗಿಸುವ ಶಕ್ತಿ ಇಡೀ ವಿಶ್ವದಲ್ಲಿರುವ ಮರಗಿಡಗಳಿಗೆ ಇರೋದ್ರಿಂದ 200 ಕೋಟಿ ಟನ್ ವಿಷಾನಿಲವು ಯಥೇಚ್ಛವಾಗಿ ಭೂಮಿಯಲ್ಲಿ ಸ್ಟಾಕ್ ಆಗಿ ಇವತ್ತು ಕ್ಲೈಮೇಟ್ ಚೇಂಜ್ ಅನ್ನುವಂಥ ಪೆಂಡಭೂತವ ಇವ ಸೃಷ್ಟಿಯಾಗಿ ಋತುಮಾನಗಳನ್ನೇ ಬದಲಾಯಿಸಿ ಮಳೆಗಾಲದಲ್ಲಿ ಸೆಕೆ, ಸೆಕೆಗಾಲದಲ್ಲಿ ಮಳೆ ಬರುವಂಥ ಪರಿಸ್ಥಿತಿಯನ್ನು ತಂದುಕೊಂಡಿರುವುದು ನಾವು ಮಾನವ ಜನಾಂಗದ ಅತ್ಯಂತ ವೇಗದ ಓಟದಲ್ಲಿ ನಾವು ಅಭಿವೃದ್ಧಿ ಹೊಂದುತ್ತಾ ಮಾರಕ ಶಕ್ತಿಯಾಗಿ ಬೆಳೀತಾ ಇದ್ದೀವಿ ಅನ್ನುವಂಥದ್ದನ್ನು ಈ ಸಂದರ್ಭ ಹೇಳ್ತಾ, ಪ್ರತಿಯೊಬ್ಬರು ಮರಗಿಡಗಳನ್ನು ನೆಡುವ ಮುಖಾಂತರ ಈ ಭೂಮಿಯನ್ನು ಮತ್ತೆ ಯಥಾಸ್ಥಿತಿ ಕೂಲಾಗಿ ಬೆಳೆಸಿ ಪ್ರತಿಯೊಬ್ಬರ ಮನೆಯಲ್ಲಿ ಹುಟ್ಟುಹಬ್ಬಗಳನ್ನು ಮತ್ತು ಅವರ ಕಾರ್ಯಕ್ರಮಗಳನ್ನು ಹಬ್ಬ ಹರಿದಿನಗಳಲ್ಲಿ ಒಂದೊಂದು ಗಿಡಗಳನ್ನು ಪ್ರತಿಯೊಬ್ಬರು ನೆಡುವ ಮುಖಾಂತರ ಭೂಮಿ ತಾಯಿಯನ್ನು ಯಥಾಸ್ಥಿತಿಯಲ್ಲಿ ಕೂಲ್ ಮಾಡಿ ಕ್ಲೈಮೇಟ್ ಚೇಂಜನ್ನು ಯಥಾಸ್ಥಿತಿಯಲ್ಲಿ ತಂದು ನಮ್ಮ ಪರಿಸರವನ್ನು ಕಾಪಾಡಬೇಕು ಅಂತ ಈ ಸನ್ನಿವೇಶದಲ್ಲಿ ನಾನು ಪ್ರತಿಯೊಬ್ಬರಿಗೂ ನನ್ನ ಕೋರಿಕೆಯನ್ನು ತಿಳಿಸ್ತಾ, ಇದು ನಾವು ಎಲ್ಲರೂ ಮಾಡದಿದ್ದಾಗ ಖಂಡಿತವಾಗಿ ನಮ್ಮ ಮುಂದಿನ ಜನಾಂಗ ಉಸಿರಾಟದ ತೊಂದರೆಯಿಂದ ಸಾಯುವಂತಹ ದಿನಗಳು ಹತ್ತಿರ ಬರ್ತಾ ಇದೆ. ಇದನ್ನು ನಾವೆಲ್ಲರೂ ಎಚ್ಚೆತ್ತುಕೊಂಡು ಕಾಣಬೇಕು. ಇದನ್ನ ನಿವಾರಣೆ ಮಾಡದಿದ್ದಲ್ಲಿ ಮುಂದಿನ ಜನಾಂಗ 30 ವರ್ಷನೂ ಬದುಕೋದಿಲ್ಲ.
ತಡೆ ಪುಟ್ಟ ಪುಟ್ಟ ಮಳೆಗಡೆ ಕೊಡ್ರಿ.
ಹಾಕಮ್ಮ.
ಮಕ್ಕಳುಗಳು ಹಾಕ್ಬೇಕಾ? ಕೊಡಿ ಹೊಡಿ.
ಎರಡು ಜನ ಇಟ್ಕೊಂಡಾಗ ನೀನು.
ಇಲ್ಲಿ ನೋಡು, ಫೋಟೋ ಫೋಸ್.
ಎರಡು ಕೈಲಿ ಹೆಂಗೆ ಇಟ್ಕೊಳ್ಳಿ.
ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ಅಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಅವರು ಮಾತನಾಡಿ, ಪ್ರಕೃತಿ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಪರಿಸರ ದಿನಾಚರಣೆ ಮುಖ್ಯ ಉದ್ದೇಶ ಪ್ಲಾಸ್ಟಿಕ್ ತ್ಯಾಜ್ಯ ಕಡಿಮೆ ಮಾಡುವುದು, ಪರಿಸರ ಸ್ವಚ್ಛತೆ, ಹಸಿರು ಉಳಿಸಲು ಕ್ರಮ, ಅರಣ್ಯ ನಾಶದ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿದೆ ಎಂದರು.
You have to come out. ನೀವು ಧೈರ್ಯವಾಗಿ ಮಾತಾಡುವ ಶಕ್ತಿ ಬಂದಾಗ ಮಾತ್ರ ಇದನ್ನೆಲ್ಲ ಹೋರಾಟ ಮಾಡಲಿಕ್ಕೆ ಸಾಧ್ಯ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಅಣುಬಾಂಬನ್ನು ಸೃಷ್ಟಿ ಮಾಡುವ ಆ ಏಕಮಾತ್ರ ರಾಷ್ಟ್ರಗಳು ಇವತ್ತು ಪ್ರಪಂಚದಲ್ಲಿ 220 ರಾಷ್ಟ್ರಗಳಿದ್ದಾವೆ. ಅದರಲ್ಲಿ ಕೇವಲ 10 ರಾಷ್ಟ್ರಗಳು ಇವತ್ತು ಅಣುಬಾಂಬನ್ನು ತಯಾರಿಸಿ ದೇಶಕ್ಕೆ ಮತ್ತೆ ಪ್ರಪಂಚಕ್ಕೆ ನಾಶಕಾರಿಯಾದಂಥ ವಿಕಿರಣವನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಾರಂಭ ಆಗಿದ್ದಾವೆ. ನಾನು ಎಷ್ಟೋ ಸರ್ತಿ ಹೇಳಿದ್ದೀನಿ, ಅಣುಬಾಂಬನ್ನು ಪ್ರತಿಯೊಬ್ಬರು ತ್ಯಜಿಸಬೇಕು. ಪ್ಲಾಸ್ಟಿಕ್ ಅನ್ನು ಪ್ರತಿಯೊಬ್ಬ ರಾಷ್ಟ್ರನು ತ್ಯಜಿಸಿ ಅದನ್ನ ಅವನು ಉಪಯೋಗನೇ ಮಾಡಬಾರ್ದಂತ ಪರಿಸ್ಥಿತಿ ನಾವು ತಂದುಕೊಂಡ್ರೆ ನಮ್ಮ ಪ್ರಪಂಚ ಯಥಾಸ್ಥಿತಿಯಲ್ಲಿ ಯಾವಾಗ 50 ವರ್ಷದ ಹಿಂದೆ, 100 ವರ್ಷದ ಹಿಂದೆ ಪ್ಲಾಸ್ಟಿಕ್ ಇಲ್ಲದೆ ನಾವು